ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ವೈಷ್ಣವಿ ಗೌಡ ಒಪ್ಪಿದ ವರ ಯಾರು? ಕನಸಿನಂತೆಯೇ ಸಿಕ್ಕನ ಆ ವರ. ಸೀತಾಗಾಗಿ 3 ಗಂಟೆಯವರೆಗೂ ಕೂತು ಕನ್ನಡ ಕಲಿತರು ಭಾವಿಪತಿ. ಉತ್ತಮ ಹುದ್ದೆಯಲ್ಲಿದ್ದಾರೆ ವೈಷ್ಣವಗೌಡ ಭಾವಿಪತಿ ಅನುಕೂಲ್ ಮಿಶ್ರಾ. ಇವೆಲ್ಲದರ ವಿಷಯಗಳ ಬಗ್ಗೆ ತಿಳಿಸುತ್ತೇವೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಹೌದು ವೀಕ್ಷಕರೇ, ಅಗ್ನಿಸಾಕ್ಷಿ ಸನ್ನಿಧಿಗೆ ಕೊನೆಗೂ ಕಂಕಣ ಭಾಗ್ಯ ಕೂಡಿ ಬಂದಿದೆ. ಕೊನೆಗೂ ಮನ ಮೆಚ್ಚಿದ ಹುಡುಗ ವೈಷ್ಣವಿಯ ಕೈ ಹಿಡಿಯಲಿದ್ದಾನೆ. ಸದ್ದಿಲ್ಲದೆ ಸನ್ನಿಧಿಯ ನಿಶ್ಚಿತಾರ್ಥ ಅದ್ಧೂರಿಯಾಗಿ ನೆರವೇರಲಿದೆ. ಅದರಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಕತೆ ಗೊತ್ತಾ? ವೈಷ್ಣವಿ ಈ ಮದುವೆಗೆ ಒಪ್ಪುವ ಮುಂಚೆ ಆಕೆಗೆ ಬಂದ ಪ್ರಪೋಸ್ಗಳ ಸಂಖ್ಯೆ ಎಷ್ಟು ಗೊತ್ತಾ? ಬರೋಬ್ಬರಿ 300 ಮದುವೆ ಆಫರ್ ವೈಷ್ಣವಿಗೆ ಬಂದಿತ್ತಂತೆ. ಹಾಗಾದರೆ ಆ 300 ಆಫರ್ಗಳನ್ನು ಒಪ್ಪದ ಗುಳಿಕೆನ್ನೆ ಚೆಲುವೆಯ ಹೃದಯವನ್ನು ಈ ಹುಡುಗ ಕದ್ದಿದ್ದು ಹೇಗೆ? ಸೀರಿಯಲ್ ಸುಂದರಿಯ ಮನೆಗೆ ಬಂದ ಹೊಸ ಅತಿಥಿಯಿಂದಲೇ ಕಂಕಣ ಭಾಗ್ಯ ಕೂಡಿ ಬಂತ? ಇವರ ಸ್ಟೋರಿ ಸಂಪೂರ್ಣ ಮಾಹಿತಿಯನ್ನು ಹೇಳುತ್ತೇವೆ. ಅಂದಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು ವೀಕ್ಷಕರೇ, ಅಗ್ನಿಸಾಕ್ಷಿಯ ಸನ್ನಿಧಿ, ಕಿರುತೆರೆ ಲೋಕದ ಕಿನ್ನರಿ, ಸ್ಮಾಲ್ ಸ್ಕ್ರೀನ್ ದುನಿಯಾದಲ್ಲಿ ತನ್ನದೇ ಬ್ರ್ಯಾಂಡ್ ಸೃಷ್ಟಿಸಿಕೊಂಡಿರುವ ನಟಿ ವೈಷ್ಣವಿ ಗೌಡ ಸೀರಿಯಲ್ ಮೂಲಕವೇ ಕನ್ನಡಿಗರ ಮನೆ ಮತ್ತು ಮನಗಳಲ್ಲಿ ಗಟ್ಟಿ ಸ್ಥಾನ ಗಟ್ಟಿಸಿಕೊಂಡ ಹುಡುಗಿ. ಒಂದು ಕಾಲದಲ್ಲಿ ಇವರ ಧಾರಾವಾಹಿ ನೋಡೋಕ್ಕೆ ಜನ ಜಾತಕ ಪಕ್ಷಿಗಳಂತೆ ಕಾದು ಕುಳಿತುಕೊಳ್ಳುತ್ತಿದ್ದರು. ಸೀರಿಯಲ್ ಮಾತ್ರವಲ್ಲದೆ ಬಿಗ್ ಬಾಸ್ನಲ್ಲೂ ರನ್ನರ್ ಅಪ್ ಆಗಿದ್ದ ವೈಷ್ಣವಿ ಗೌಡಗೆ ಸಿಕ್ಕವರೆಲ್ಲ ಕೇಳ್ತಿದ್ದು ಒಂದೇ ಪ್ರಶ್ನೆ, ಮದುವೆ ಯಾವಾಗ ಮೇಡಮ್ ಅಂತ. ಈ ಪ್ರಶ್ನೆಗಳಿಗೆಲ್ಲ ಉತ್ತರಿಸಿದಂತೆ ವೈಷ್ಣವಿ ಗೌಡ ಕೊನೆಗೂ ಉತ್ತರವನ್ನು ಕೊಟ್ಟಿದ್ದಾರೆ. ದಾಂಪತ್ಯ ಜೀವನಕ್ಕೆ ಕಾಲಿಡೋದಕ್ಕೆ ಸಜ್ಜಾಗಿದ್ದು ಉದ್ಯಮಿಯೊಬ್ಬರ ಕೈ ಹಿಡಿಯುತ್ತಿದ್ದಾರೆ. ಇದೇ ಏಪ್ರಿಲ್ 14ನೇ ತಾರೀಕು ಸೋಮವಾರ ಉದ್ಯಮಿ ಅನುಕೂಲ್ ಮಿಶ್ರಾ ಎನ್ನುವವರ ಜೊತೆ ವೈಷ್ಣವಿ ಎಂಗೇಜ್ಮೆಂಟ್ ಆಗಿದೆ. ವೈಷ್ಣವಿ ಗೌಡ ಹಾಗೂ ಅನುಕೂಲ್ ರಿಂಗ್ ಎಕ್ಸ್ಚೇಂಜ್ ಮಾಡಿಕೊಂಡಿದ್ದಾರೆ. ವೈಷ್ಣವಿ ಗೌಡ ಮದುವೆ ಬಗ್ಗೆ ಕೋಟಿ ಕೋಟಿ ಕನ್ನಡಿಗರಲ್ಲಿ ಮಾತ್ರವಲ್ಲದೆ ವೈಷ್ಣವಿ ಗೌಡ ತಂದೆ ತಾಯಿಗಳಲ್ಲೂ ಕೂಡ ಮಗಳ ಕಲ್ಯಾಣವನ್ನು ಆದಷ್ಟು ಬೇಗ ಕಣ್ತುಂಬಿಕೊಳ್ಳುವ ಕನಸು ಕಟ್ಟಿಕೊಂಡಿದ್ದರು. ಈಗ ಆ ಕನಸು ಈಡೇರ್ತಿದ್ದು ಮಗಳ ನಿಶ್ಚಿತಾರ್ಥ ಕಂಡು ದಿಲ್ ಖುಷಿಯಾಗಿದ್ದಾರೆ. ಆದರೆ ಇನ್ನೂ ಮದುವೆ ಡೇಟ್ ಫಿಕ್ಸ್ ಆಗಿಲ್ಲ. ವೈಷ್ಣವಿ ಗೌಡ ಮದುವೆ ಬಗ್ಗೆ ನೂರಾರು ಕನಸು ಕಟ್ಟಿಕೊಂಡಿದ್ರು. ಮದುವೆಯಾದರೆ ಹಿಂಗೆ ಆಗಬೇಕು ಅನ್ನೋ ಆಸೆ ಇಟ್ಟುಕೊಂಡಿದ್ರು. ಈ ಆಸೆಯಂತೆಯೇ ವೈಷ್ಣವಿ ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರೆ. ಅಷ್ಟಕ್ಕೂ ವೈಷ್ಣವಿ ಕೈ ಹಿಡಿಯೋದಕ್ಕೆ ರೆಡಿಯಾಗಿರೋ ವರ ಅನುಕೂಲ್ ಮಿಶ್ರಾ ಏರ್ ಫೋರ್ಸ್ನಲ್ಲಿ ಉತ್ತಮ ಹುದ್ದೆಯಲ್ಲಿದ್ದಾರೆ. ತಮ್ಮ ಭಾವಿ ಪತಿಯನ್ನ ವೈಷ್ಣವ ಗೌಡರೇ ಪರಿಚಯ ಮಾಡಿಸಿದ್ದಾರೆ. ಎಲ್ಲರೂ ಯಾವಾಗ ನನ್ನ ಮದುವೆ, ನನ್ನ ಹುಡುಗ ಯಾರು ಅಂತ ಕೇಳ್ತಿದ್ರಿ, ಅದಕ್ಕೆ ಉತ್ತರ ನಾನೇ ಕೊಡ್ತೀನಿ ಅಂತ ಫಿಯಾನ್ಸಿಯ ಗುಟ್ಟುರಟ್ಟು ಮಾಡಿದ್ದಾರೆ.
ಕಳೆದ ವರ್ಷ ಫೆಬ್ರವರಿಯಲ್ಲಿ ನಡೆದ ಏರ್ ಶೋನಲ್ಲಿ ವೈಷ್ಣವಿ ಗೌಡ ಕೂಡ ಭಾಗವಹಿಸಿದ್ದರು. ಈ ಕುರಿತ ಫೋಟೋವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿರುವ ಮೂಲಕ ಪರೋಕ್ಷವಾಗಿ ಭಾವಿ ಪತಿಗೆ ಧನ್ಯವಾದ ತಿಳಿಸಿದ್ದರು. ಈಗ ಪ್ರೀತಿಸಿದ ಹುಡುಗನನ್ನೇ ವೈಷ್ಣವಿ ಗೌಡ ಮದುವೆ ಆಗ್ತಿರೋದು ಮತ್ತೊಂದು ವಿಶೇಷ. ಕುಟುಂಬಸ್ಥರು, ಆಪ್ತರು ಮತ್ತು ತಾರೆಯರ ಸಮ್ಮುಖದಲ್ಲಿ ವೈಷ್ಣವಿ ಗೌಡ ಮತ್ತು ಅನುಕೂಲ್ ಮಿಶ್ರಾ ಅವರ ನಿಶ್ಚಿತಾರ್ಥ ಅದ್ಧೂರಿಯಾಗಿ ನೆರವೇರಿದೆ. ಶಾಸ್ತ್ರೋಕ್ತವಾಗಿ ಉಂಗುರವನ್ನು ಬದಲಾಯಿಸಿಕೊಂಡಿದ್ದಾರೆ. ಒಟ್ಟಿನಲ್ಲಿ ಅಗ್ನಿಸಾಕ್ಷಿಯ ಸುಂದರಿಗೆ ಕಂಕಣ ಭಾಗ್ಯ ಕೂಡಿ ಬಂದಿದೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿರಂತರ ಅಪ್ಡೇಟ್ಗಾಗಿ ಬೆಲ್ ಬಟನ್ ಒತ್ತಿರಿ.